ಪೂನಾದಲ್ಲಿ ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು ಇನ್ನೂ ಮಾಡಿಲ್ಲ. ಸೊ ಒಂದೇ ನಿರ್ಧಾರ ಮಾಡಿದೆ, ಎರಡು ದಿನ ಪ್ರೋಗ್ರಾಮ್ ಒಂದೇ ನಿರ್ಧಾರ ಮಾಡಿದೆ. ಸೊ ಮೂರು ವರ್ಷದಲ್ಲಿ, ಮುಂದಿನ ಮೂರು ವರ್ಷದಲ್ಲಿ ನಮ್ಮ ಹಣೆಯಲ್ಲಿ ಬರೆದಂತ ಮಿಡಲ್ ಕ್ಲಾಸ್ ಲೇಬಲ್ ಅನ್ನು ಹರಿದು ಹಾಕಿ ಕರೋಡ್ಪತಿ ಲೇಬಲ್ ಹಾಕಬೇಕು, ಇದು ಒಂದೇ ಆಣೆ ಮಾಡಿ. ಎರಡನೇ ದಿನ ಆದ್ಮೇಲೆ ಸಾಯಂಕಾಲ ಆರು ಗಂಟೆಗೆ, ಸೊ ನಮ್ಮ ಮನೆಯಿಂದ ಒಂದೂವರೆ ತಾಸು ಜರ್ನಿ ಇತ್ತು. ಮನೆಗೆ ಹೋದ್ಮೇಲೆ ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ, ನಮ್ಮ ಅಮ್ಮನಿಗೆ ಎಲ್ಲರಿಗೂ ಕೂಡಿಸಿ ಒಂದೇ ಮಾತು ಕೇಳಿದೆ. ಸೊ ಮೂರು ವರ್ಷ ನೀವೆಲ್ಲರೂ ನನ್ಗೆ ಸಪೋರ್ಟ್ ಮಾಡಿ, ಸೊ ಮಿಡಲ್ ಕ್ಲಾಸ್ ಲೇಬಲ್ ಹರಿದಾಕಿ ಕರೋಡ್ಪತಿ ಆಗುವ ಒಳ್ಳೆ ಜೀವನ ಮಾಡುವ ಅಂದಾಗ, ಸೊ ನಮ್ಮ ಅಮ್ಮ ಏನು ಅನ್ಲಿಲ್ಲ, ನನ್ನ ಹೆಂಡತಿ ಅಂದಳು, ಏನ್ ಏನ್ ನೋಡ್ರಂದಿರಿ ನೀವು ನಕ್ಕಳ್ರಿ. ಆಕೆಗೇನು ಐಡಿಯಾನೇ ಇಲ್ಲ ಪಾಪ. ಆಕೆ ಏನ್ ಹೇಳ ಗೊತ್ತಾ, ಏನ್ ಮಾಡ್ತೀರಿ ಮಾಡ್ರಿ, ನೋ ಪ್ರಾಬ್ಲಮ್, ಆದ್ರೆ ನೌಕರಿ ಬಿಡುವ ಅಂದ್ಲು. ಆಯ್ತಂತ ಹೇಳಿದೆ ನಾನು, ಪಾರ್ಟ್ ಟೈಮ್ ದಲ್ಲಿ ಮಾಡ್ತೀನಿ. ಅದು ನೀರು ಮಾರುವಂತ ಅಕ್ವಾಗಾರ್ಡ್ ಫಿಲ್ಟರ್ ಇರ್ತಾವಲ್ಲ, ಅದು ಸೇಲ್ ಮಾಡಕ್ ಸ್ಟಾರ್ಟ್ ಮಾಡಿದೆ ನಾನು. ಒಂದ್ ಫಿಲ್ಟರ್ ಸೇಲ್ ಮಾಡಿದ್ರೆ ಒಂದ್ ಒಂದ್ ಸಾವಿರ ರೂಪಾಯಿ ನನ್ಗೆ ಸಿಕ್ತಿತ್ತು. ಏನ್ ಪ್ರತಿಜ್ಞೆ ಮಾಡಿದೆ ಅಂದ್ರೆ, ಮೂರು ವರ್ಷದಲ್ಲಿ ಒಂದು ಕೋಟಿ ದುಡಿಬೇಕು, ಒಂದು ಕೋಟಿ ಇನ್ಕಮ್ ಮಾಡ್ಕೋಬೇಕು. ಮೂರು ವರ್ಷದಲ್ಲಿ ಎಷ್ಟು ಹೇಳ್ರಿ, ಒಂದು ಕೋಟಿ ಇನ್ಕಮ್ ಮಾಡ್ಬೇಕು. ಒಂದ್ ಫಿಲ್ಟರ್ ಹದಿಮೂರುವರೆ ಸಾವಿರದ ಒಂದು ನೀರಿನ ಫಿಲ್ಟರ್ ರೀ, ಆರೋ ಫಿಲ್ಟರ್, ಅದನ್ನ ಸೇಲ್ ಮಾಡಿದ್ರೆ ಒಂದು ನೂರ್ ಒಂದು ಸಾವಿರ ರೂಪಾಯಿ ನನ್ಗೆ ಸಿಕ್ತಿತ್ತು. ಆಕ್ಚುಲಿ ಎರಡ್ ಸಾವಿರ ಸಿಕ್ತಿದ್ರಿ. ಆಮೇಲೆ ಟೀಮ್ ಕಟ್ಟಿದ್ರೆ ಟೀಮಿಗೆ ಒಂದ್ ಸಾವಿರ, ನನಗೆ ಒಂದ್ ಸಾವಿರ, ಈ ತರ ನಾನು ಯೋಚನೆ ಮಾಡಿದೆ. ಟೀಮ್ ಕಟ್ಟಕ್ ಸ್ಟಾರ್ಟ್ ಮಾಡಿದೆ. ಏನಪ್ಪಾ ಮ್ಯಾಜಿಕ್ ಆಯ್ತು ಅಂದ್ರೆ, ಮೂರು ವರ್ಷದಲ್ಲಿ ಒಂದು ಕೋಟಿ ದುಡಿಬೇಕಂತ ಹೇಳಿ ನಾನು ಯೋಚನೆ ಮಾಡಿದ್ದೆ. ಆದ್ರೆ ಹದಿನಾರು ತಿಂಗಳಲ್ಲಿ ಒಂದು ಕೋಟಿ ಬಂತ್ರಿ. ಆಮೇಲೆ ನಾನು ಏನಪ್ಪಾ ಯೋಚನೆ ಮಾಡಿದೆ ಅಂದ್ರೆ, ಐವತ್ತು ಲಕ್ಷ ರೂಪಾಯಿ ಗಾಡಿ ತಗೋಬೇಕಂತ ಯೋಚನೆ ಮಾಡಿದೆ. ಯಾಕಂದ್ರೆ ನಾನು ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಿಲ್ಲ ಸರ್, ಐದುನೂರು ಕೋಟಿ ಟರ್ನ್ ಓವರ್ ಮಾಡುವಂತ ಕಂಪನಿ. ಆ ಕಂಪನಿ ಮಾಲೀಕ ಐವತ್ತು ಲಕ್ಷ ಗಾಡಿಯಲ್ಲಿ ಬರ್ತಾ ಇದ್ದ ಸರ್, ಆಡಿ. ಒಂದ್ಸಲ ಸೊ ಮಧ್ಯಾಹ್ನದಲ್ಲಿ ಊಟ ಆದ್ಮೇಲೆ ಒಂದ್ಸಲ ಈ ತರ ನನ್ನ ಕೈ ಆಡಿಸ್ತಾ ಇದ್ದೆ ಗಾಡಿಯಲ್ಲಿ. ಆ ಡ್ರೈವರ್ ಅಂದ, ಯಾಕ್ರಿ ಹೊಲಸ ಮಾಡ್ತಾ ಇದ್ರಿ ಅಂತ ಕೇಳ್ದ ಅವನಿಗೆ. ಅದೇ ಗಾಡಿ ತಗೋಬೇಕಂತೇಳಿ ಯೋಚನೆ ನಂದು. ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನೀರಿನ ಫಿಲ್ಟರ್ ಸೇಲ್ ಮಾಡಕ್ ಸ್ಟಾರ್ಟ್ ಮಾಡಿ ಹತ್ತೊಂಬತ್ತನೇ ತಿಂಗಳಲ್ಲಿ ಒಂದು ಹತ್ತೊಂಬತ್ತನೇ ತಿಂಗಳಲ್ಲಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ನಾನು full paid Audi car purchase ಮಾಡಿದೆ ಸರ್. ನಿಮ್ ಜೊತೆ ನಾನೇನೀಗ ಮಾತಾಡ್ತೀನಲ್ಲ, ಇದು ಓದಿ ಕಲಿತು ಆ ಸೊ ನಾನು ಟೀಚರ್ ಅಲ್ಲ, ನಿಮ್ ನನ್ನ ಜೀವನದಲ್ಲಿ ನಾನು ಪ್ರಾಕ್ಟಿಕಲಿ ಎಲ್ಲ ಅಪ್ಲೈ ಮಾಡಿದ್ದೀನಿ. ಇವಾಗ ನನ್ನ ಐದು ಕಂಪನಿ ಇದಾವೆ.
ಪೂನಾದಲ್ಲಿ ಆಟೋಮೊಬೈಲ್ ಕಂಪನಿ ಇದೆ. ಸೊ ನನ್ನ ಸ್ಕೂಲ್ ಇದೆ, ಕಾಲೇಜ್ ಇದೆ. ಆಮೇಲೆ ನಾನು ನನ್ನ ಒಕ್ಕಲ್ತನ ಬೆಳೆಸಿದ್ದೀನಿ, ದ್ರಾಕ್ಷಿ ಬಾಗಿದೆ, ನನ್ನ ಗ್ರೇಪ್ಸ್ ಬಾಗಿದೆ. ಆಮೇಲೆ ನಮ್ಮ Yuva business ಕಂಪನಿ ದೇಶದ ಮೂಲೆ ಮೂಲೆಯಲ್ಲಿ ಹೋಗಿ ಜನರಿಗೆ ಒತ್ತಿ ಒತ್ತಿ ಹೇಳ್ತಾ ಇದೆ, ಎದ್ದೇಳು ಎದ್ದೇಳು, ಜೀವನದಲ್ಲಿ ಸಾಧನೆ ಮಾಡು. ಸೊ ಸಾಮಾನ್ಯ ಜೀವನ ಮಾಡುವಂಗಿಲ್ಲ. ಸೊ ನಿಸರ್ಗ ಮನುಷ್ಯ ಒಳ್ಳೆ ಜೀವನ ಮಾಡ್ಬೇಕಂತೇಳಿ ನಿಸರ್ಗ ನಿರಂತರ ಪ್ರಯಾಸ ಮಾಡ್ತಾ ಇದೆ. ಸೊ ದೇವರು ಎಲ್ಲನೂ ಕೊಟ್ಟಿದ್ದಾನೆ ನಮ್ಗೆ. ಸೊ ನಮ್ ಗಾಡಿ ಪಂಕ್ಚರ್ ಆದ್ರೆ ಎಲ್ರು ಹೋಯ್ತೀವಿ ನಾವು? ಗಾಡಿ ಹವಾ ಹೋದ್ರೆ ಎಲ್ರು ಹೋಯ್ತೀವ್ರಿ? ಪಂಕ್ಚರ್ ಅಂಗಡಿ ಹೋಯ್ತೀವ್ರಿ. ಸೊ ಪರಮಾತ್ಮ ನಮ್ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿ ಆಕ್ಸಿಜನ್ ಅನ್ನ ನಮ್ ಮೂಗಿನ ತನ ತಂದು ಕೊಟ್ಟಿದ್ದಾನೆ ನಮಗೆ. ಇಷ್ಟು ಭೂಮಿ ತಾಯಿ ಇಷ್ಟೆಲ್ಲ ಹಣ್ಣು ಎಲ್ಲ ನಮ್ಗೆ ಕೊಡ್ತಾ ಇದ್ದಾಳೆ. ಯಾಕ್ರಿ ಅಂದ್ರೆ ಮನುಷ್ಯ ಜೀವನ ಒಳ್ಳೆ ಮಾಡ್ಲಿ ಅಂತ ಹೇಳಿ. ಆಮೇಲೆ ಇವ ಮನುಷ್ಯ ಏನ್ ಮಾಡ್ಕೊಂತಿದಂದ್ರೆ ಸರ್, ಇವನಿಗೆ ಐಡಿಯಾನೇ ಬರ್ತಾ ಇಲ್ಲ ನಾನು ಯಾಕೆ ಕೂತು ಬಂದಿದ್ದೀನಿ ಅಂತ ಹೇಳಿ. ಇವತ್ತಿನ ಪ್ರೋಗ್ರಾಮ ನಿಮ್ ಜೀವನದ ಬದಲಾವಣೆ ಪ್ರೋಗ್ರಾಮ. ಸೊ ಸ್ವಲ್ಪ ಜನರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿಲ್ಲ ಅಂದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಮ್ದು ಒಂದೇ ಇಂಟೆನ್ಷನ್ ಇದೆ, ಈ ಲೋನಾವಾಳ ಯಾವ ತರ ಬಂದಿದೀವಲ್ಲ ಸರ್, ಸೊ ಯಾವ ತರ ಲೋನಾವಾಳದಲ್ಲಿ ಬಂದಿದೀವಲ್ಲ ಅದೇ ತರ ಹೋಗುವಂಗಿಲ್ಲ, ನಾವು ಬದಲಾವಣೆ ಆಗಿ ಹೋಗ್ಬೇಕು. ರೆಡಿಯಾ? ಸೈಡ್ ಅವ್ರು ಕೇಳ್ರಿ, ಎಷ್ಟು ಜನ ಬದಲಾವಣೆ ಆಗ ರೆಡಿ ಅದ ಹೇಳ್ರಿ. ಎಷ್ಟು ಜನ ಬದಲಾವಣೆ ರೆಡಿ ಆಗಿ ಕೇಳ್ರಿ, ಸೈಡ್ ಅವ್ರು ಕೇಳ್ರಿ, ಬದಲಾವಣೆ ಆಗ ರೆಡಿಯಾ? ಕೇಳ್ರಿ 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 ಕೇಳ್ರಿ. ಸೊ ಯಾವ ಶ್ರೀಕಾಂತು ಈ ಹಾಲ್ ಅಲ್ಲಿ ಬಂದಿದ್ದಾನಲ್ಲ ಸರ್, ಯಾವ ಶ್ರೀಕಾಂತು ಈ ಹಾಲ್ ನಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಕೂತಿದ್ದಾನಲ್ಲ ಸರ್, ಆ ಶ್ರೀಕಾಂತು ಈ ಜಗತ್ತಿನಲ್ಲಿ ಸಾಧನೆ ಮಾಡಕ್ಕಾಗಲ್ಲ ಅವನಿಗೆ, ಅವನಿಗೆ ಆಗಲ್ಲ. ಯಾಕಂದ್ರೆ ಸೊ ಅವನು ಅವನು ಆಲಸ್ಯದಲ್ಲಿ ಜೀವನ ಮಾಡ್ತಾ ಇದ್ದಾನೆ, ಅವನು ಕಂಫರ್ಟ್ ಝೋನ್ ಅಲ್ಲಿ ಜೀವನ ಮಾಡ್ತಾ ಇದ್ದಾನೆ, ಅವನು ಸೊ ಅವನು ಅವನು ಕನ್ಫ್ಯೂಷನ್ ನಲ್ಲಿ ಜೀವನ ಮಾಡ್ತಾ ಇದ್ದಾನೆ. ಆ ಶ್ರೀಕಾಂತನನ್ನ ಇವತ್ತು ಹೊಡೆದು ಹಾಕ್ಬೇಕು, ಸಾಯಿಸ್ಬೇಕು. ಎಲ್ಲರೂ ಶ್ರೀಕಾಂತ, ಎಲ್ಲರೂ ಶ್ರೀಕಾಂತ. ಸುಮ್ಮನೆ ನನ್ ಕಡೆ ನೋಡೋದಲ್ಲ, ನಾನ್ ಗ್ಯಾರಂಟಿ ಕೊಡ್ತೀನಿ, ನಾಳೆ ಸಾಯಂಕಾಲ, ಹಲೋ, ನಾಳೆ ಸಾಯಂಕಾಲ ಐದು ಗಂಟೆವರೆಗೆ ಹೊಸ ಶ್ರೀಕಾಂತನ ಜನ್ಮ ಈ ಹಾಲಲ್ಲಿ ಆಗತ್ತೆ. ಅವನು ಮಾತ್ರ ಸಾಧನೆ ಮಾಡ್ತಾನೆ. ಹಳೆ ಶ್ರೀಕಾಂತನಲ್ಲಿ ಏನು ಕ್ವಾಲಿಟಿ ಇಲ್ಲ ಸರ್, ಹುಚ್ಚ ಅವನು, ಬ್ಲೇಮ್ ಮಾಡ್ತಾ ಇದ್ದಾನೆ. ಸೊ ನಮ್ಮ ತಂದೆ ತಾಯಿ ಏನು ಮಾಡ್ಲಿಲ್ಲ, ನನ್ನ ಟೀಮೇ ಆಗ್ತಾ ಇಲ್ಲ, ನಮ್ಮ ಸೀನಿಯರ್ ಒಳ್ಳೆ ಇಲ್ಲ. ಸೊ ಅಂತ ಶ್ರೀಕಾಂತ್ ಅಂತ ತಗೊಂಡು ಏನ್ ಮಾಡ್ತೀರಾ ನೀವು? ಅವನಿಗೆ ಥೂ ಅಂದ್ರೆ ಒಂದ್ಸಲ ಥೂ ಅಂದ್ರೆ ಥೂ ಅವ್ರಿಗೆ ಅನ್ಬೇಡ್ರಿ ಪಾಪ. ಇಲ್ಲಾಂದ್ರೆ ಮಧ್ಯಾಹ್ನ ಹೋಗಿ ನಮ್ ಗಾಡಿ ಪಂಕ್ಚರ್ ಮಾಡ್ಬಾರ್ದು. ನಿಮ್ ಹೆಸರೆಷ್ಟು ತಗೊಂಡಿನಿ ಸರ? ಮೊನ್ನೆ ಮುಂಬೈ ಪ್ರೋಗ್ರಾಮ್ನಲ್ಲಿ ಒಬ್ಬ ವ್ಯಕ್ತಿ ಹೆಸರು ತಗೊಂಡೆ ಸರ್. ಅವನಂದ, Vijay ಸರ್ ನಮ್ ಕಂಟಿನ್ಯೂ ಹೆಸರು ತಗೋಬೇಕಂದ್ರೆ ನಾನು ರಾಯಲ್ಟಿ ಕೊಡ್ಬೇಕಾಗತ್ತೆ ಅಂತ ಹೇಳಿ. ಶ್ರೀಕಾಂತ್ sir royalty.
ಸೊ ಎರಡು ದಿನ ಪ್ರೋಗ್ರಾಮ್ ನಲ್ಲಿ ನಿಮ್ ಒಳಗಿರುವಂತ ಹೊಸ ವ್ಯಕ್ತಿಯನ್ನು ಹೊರಗೆ ತರಕ್ ನಾನು ಟ್ರೈ ಮಾಡ್ತೀನಿ. ನಾನು ಥೌಸಂಡ್ ಪರ್ಸೆಂಟ್ ಪ್ರಯತ್ನ ಮಾಡ್ತೀನಿ. ಆದ್ರೆ ನೀವು ಸ್ವಲ್ಪ ಪ್ರಯತ್ನ ಮಾಡ್ಬೇಕು. ರೆಡಿಯಾ? ಸೊ ನೀವೇನು ಪ್ರಯತ್ನ ಮಾಡದೆ ಸ್ವಲ್ಪ ಜನ ಹಿಂಗೆ ಕುಂತಿದ್ದಾರೆ. ಎಷ್ಟಾದ್ರೂ ಹೇಳು, ನೀನು ಎಷ್ಟಾದ್ರೂ ಚೀರಾಡು, ನಮ್ಗೆ ಏನು ಫರಕ್ ಬೀಳಲ್ಲ. ಅವ್ರಿಗೊಂದ್ಸಲ ಹಿಂಗ್ ಕೈ ತೋರ್ಸ್ರಿ, ನಮ್ ಕೈ ನಮ್ ಕಡೆ ನೋಡಿ. ನೀವು ಒಂದ್ ಗ್ಯಾರಂಟಿ ಕೊಡ್ತೀನಿ, ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಲ್ಲ ಇನ್ನು. ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಒಂದ್ ಗ್ಯಾರಂಟಿ ಕೊಡ್ತೀನಿ ರೀ. ಸೊ ಈ ಎರಡು ದಿವಸದಲ್ಲಿ ನಿಮ್ಗೆ ನಾನು ಅಧ್ಯಾತ್ಮ ಕಲಿಸ್ತೀನಿ, ಎರಡು ದಿವಸದಲ್ಲಿ ಟೀಮ್ ಯಾವ ತರ ಕಟ್ಟಬೇಕು ಅದನ್ನ ಕಲಿಸ್ತೀನಿ, ಎರಡು ದಿವಸದಲ್ಲಿ ಸೊ ಕೋಟಿ ಕೋಟಿ ಅಮೌಂಟ್ ಅನ್ನು ಯಾವ ತರ ದುಡಿಬೇಕು ಅದನ್ನ ಕಲಿಸ್ತೀನಿ. ಸೊ ಎರಡು ದಿವಸದಲ್ಲಿ ಮಕ್ಕಳನ್ನ ಯಾವ ತರ ಬೆಳೆಸಬೇಕು, ಫ್ಯಾಮಿಲಿಯಲ್ಲಿ ಒಳ್ಳೆ ಅಟ್ಮಾಸ್ಫಿಯರ್ ಯಾವ ತರ ಇಟ್ಕೊಳ್ಬೇಕು, ಆ ಇದೆಲ್ಲ ನಾನು ಮಾಡ್ತಾ ಇದ್ದೀನಿ. ಅದನ್ನೇ ನಿಮ್ಗೆ ನಾನು ಕಲಿಸ್ತೀನಿ. ಸಮಸ್ಯೆಗಳು ತುಂಬಾ ಇದ್ದಾವೆ, ತುಂಬಾ ಸಮಸ್ಯೆಗಳು ನಾವು ಆಮೇಲೆ ಡಿಸ್ಕಸ್ ಮಾಡುವ. ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ನಮ್ಮ ಜೀವನದಲ್ಲಿ, ಸ್ವಲ್ಪ ಚಾಲೆಂಜಸ್ ಇನ್ಸೈಡ್ ಇದಾವೆ, ಔಟ್ಸೈಡ್ ಇದಾವೆ, ಒಳಗಡೆ ಇದಾವೆ, ಹೊರಗಡೆ ಇದಾವೆ, ಯಾ ಯಾವ ತರ ಇದಾವೆ ನೋಡಿ. ಸೊ ಈಗ ನೋಡಿ, ತುಂಬಾ ಸ್ಯಾಲರಿ ಇದೆ, ಆದ್ರೆ ಟೆನ್ಷನ್ ಇದೆ. ಹೂ ಇಲ್ಲ, ಹಣ್ಣಿಲ್ಲ, ಏನೂ ಇಲ್ಲ ಸರ್, ಎಲ್ಲ ಹೋಗ್ಬಿಟ್ಟಿದೆ. ಇಂಥ ಮರಕ್ಕೆ ಸರ್ ಮ್ಯಾಲೆಯಿಂದ ಸೊ ಸ್ಪ್ರೇ ಮಾಡಿದ್ರೆ ಓಕೆನಾ, ಏನ್ ರೂಟಲ್ಲಿ ಏನಾದ್ರು ಕೊಡ್ಬೇಕು? ಸೊ ನಿಮ್ ನೋಡಿದ್ರೆ ನನಗೆ ಒಂದೇ ಐಡಿಯಾ ಬರ್ತಾ ಇದೆ, ಮ್ಯಾಲಿಂದ ಸ್ಪ್ರೇ ಮಾಡಿದ್ರೆ ಏನು ಕೆಲಸ ಆಗಲ್ಲ, ರೂಟಿಗೆ ಏನಾದ್ರು ಕೊಡ್ಬೇಕಾಗತ್ತೆ. ಪ್ರಾಬ್ಲಮ್ ಎಲ್ಲಿದೆ? ರೂಟಲ್ಲಿದೆ. ರೂಟಲ್ಲಿ ಏನಾದ್ರು ಕೊಟ್ರೆ ಸೊ ನಿಮ್ಮಲ್ಲಿರುವಂತಹ ಶಿವಾಜಿ ಮಹಾರಾಜರು ಹೊರಗೆ ಬರ್ತಾರೆ, ನಿಮ್ಮಲ್ಲಿರುವಂತಹ ಗಾಂಧೀಜಿಯವರು ಹೊರಗೆ ಬರ್ತಾರೆ, ಸೊ ನಿಮ್ಮಲ್ಲಿರುವಂತಹ ನಿಮ್ಮಲ್ಲಿರುವಂತಹ ಸ್ವಾಮಿ ವಿವೇಕಾನಂದರು ಹೊರಗೆ ಬರ್ತಾರೆ. ಆವಾಗ ನೀವು ಇನ್ನೊಬ್ಬರ ಸಲುವಾಗಿ ಏನಾದ್ರು ಮಾಡ್ಬೋದು. ಸೊ ಇವಾಗ ಕನ್ಫ್ಯೂಷನ್ ಇಂದ ನಾವು ಕ್ಲಾರಿಟಿವರೆಗೆ ಹೋಗುವ, ಓಕೆನಾ? ಒಂದ್ಸಲ ರಪ್ಪಂದ್ ಹೊಡಿರಿ ಸೈಡ್ದವ್ರಿಗೆ, ಓಕೆ ಅಂತ ಕೇಳ್ರಿ ಅವ್ರಿಗೆ, ಓಕೆನಾ ಅಂತ ಕೇಳ್ರಿ, ಓಕೆನಾ?
ಹೇಳ್ರಿ ನಾವು ಸಾಕು ಸಾಕು.
ಓಕೆ. ಹಾ ಸರ್, ಡೈರಿ ಫಸ್ಟ್ ಪೇಜ್ ಅಲ್ಲಿ ಒಂದು ಲೈನ್ ಹಾಕ್ರಿ ನಡು, ಈ ತರ ಒಂದು ಅಡ್ಡ ಲೈನ್ ಹಾಕ್ರಿ ಈ ತರ. ಈ ಸೈಡ್ ಬರ್ರಿ, ಈ ಸೈಡ್ ಅಲ್ಲಿ ಬರ್ರಿ ಪರ್ಸನಲ್ ಚಾಲೆಂಜಸ್, ಈ ಸೈಡ್ ಬರ್ರಿ ಪ್ರೊಫೆಷನಲ್ ಚಾಲೆಂಜಸ್. ಓಕೆ, ಸಮಸ್ಯೆಗಳ ಡೈರಿ ಮೊದಲನೇ ಪೇಜ್ ನಲ್ಲಿ ಮ್ಯಾಲ ಬರ್ರಿ ಪರ್ಸನಲ್ ಪ್ರಾಬ್ಲಮ್ಸ್, ಈ ಸೈಡ್ ಪ್ರೊಫೆಷನಲ್ ಪ್ರಾಬ್ಲಮ್ಸ್. ಎಲ್ಲ ಸೀನಿಯರ್ ಲೀಡರ್ಗೂ ನಾನು ವಿನಂತಿ ಮಾಡ್ತೀನಿ, ಈ ಎರಡು ದಿನ ಪ್ರೋಗ್ರಾಮ್ ತುಂಬಾ ಸೀರಿಯಸ್ ಆಗಿ ಕೇಳಿ.
ನಮ್ಮ ಜೀವನದಲ್ಲಿ ಒಂದ್ ಪರ್ಸನಲ್ ಪ್ರಾಬ್ಲಮ್ಸ್ ಇದಾವೆ, ಇನ್ನೊಂದು ಪ್ರೊಫೆಷನಲ್ ಪ್ರಾಬ್ಲಮ್ಸ್ ಇದಾವೆ. ಒಂದ್ ಲೈನ್ ಹಾಕೊಂಡು ಈ ಸೈಡ್ ಬರೀರಿ ಪರ್ಸನಲ್ ಪ್ರಾಬ್ಲಮ್ಸ್, ಈ ಸೈಡ್ ಬರೀರಿ ಪ್ರೊಫೆಷನಲ್ ಪ್ರಾಬ್ಲಮ್ಸ್. ಏನಪ್ಪ ನಮ್ಮ ಜೀವನದಲ್ಲಿ ಪರ್ಸನಲ್ ಪ್ರಾಬ್ಲಮ್ಸ್ ಇದಾವೆ? ಆರೋಗ್ಯ ಆರೋಗ್ಯ ಸಮಸ್ಯೆ ಇದೆ, ಬಿ ಪಿ ಇದೆ, ಡಯಾಬಿಟೀಸ್ ಇದೆ, ಮನೆಯವ್ರ ಜೊತೆ ರಿಲೇಷನ್ ಒಳ್ಳೇದಿಲ್ಲ, ಜಗಳ ನಡೀತಾ ಇದೆ, ಅಣ್ತಮ್ಮರ ಜಗಳ ನಡೀತಾ ಇದೆ, ಹೊಲ ಸೀಮಿ ಜಗಳ ಜಗಳ ನಡೀತಾ ಇದೆ, ಏನೇನಾದ್ರೂ ನಡೀತಾ ಇದೆ ನಮ್ಮ ಜೀವನದಲ್ಲಿ. ನಮ್ ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ ಅದನ್ನೇ ಇಲ್ಲಿ ಬರೀ, ಇಲ್ಲಿ ಬರೀ. ಪರ್ಸನಲ್ ಪ್ರಾಬ್ಲಮ್ಸ್ ಏನಿದಾವಲ್ಲ ಸರ್, ಅಣ್ಣ ತಮ್ಮ ಜಗಳ, ಸೊ ಸಣ್ಣ ಸಣ್ಣ ಪುಟ್ಟ ಜಗಳ, ಸಮಸ್ಯೆಗಳೇನಿದಾವಲ್ಲ ಪರ್ಸನಲ್ ಸಮಸ್ಯೆಗಳು, ಹೆಲ್ತ್ ಹೆಲ್ತ್ ಇಶ್ಯೂ, ಅವೆಲ್ಲ ಈ ಸೈಡ್ ಬರಲಿ ಪರ್ಸನಲ್.
ಪ್ರೊಫೆಷ್ನಲ್ ಏನ್ರಿ? ಒಂದು ಪರ್ಸನಲ್ ಪ್ರಾಬ್ಲಮ್, ಇನ್ನೊಂದು ಪ್ರೊಫೆಷನಲ್.
ಆಮೇಲೆ ಪ್ರೊಫೆಷನಲ್ ನಮ್ಮ ಬಿಸ್ನೆಸ್ ಅಲ್ಲಿ ಏನ್ ಸಮಸ್ಯೆ ಬರ್ತಾವ ಅದನ್ನ ಇಲ್ಲಿ ಬರೀ ಈ ಸೈಡ್. ಈ ಸೈಡ್ ಏನ್ ಸಮಸ್ಯೆ ಬರ್ತಾವಲ್ಲ ಅವು ಇಲ್ಲಿ ಬರೀ. ಟೀಮ್ ಟೀಮ್ ಬೆಳೀತಾ ಇಲ್ಲ, ಲೀಡರ್ ಇನ್ನೂ ಕನೆಕ್ಟ್ ಆಗ್ತಾ ಇಲ್ಲ, ಎಷ್ಟು ದುಡ್ಡು ಬೇಕಷ್ಟು ದುಡ್ಡು ಬರ್ತಾ ಇಲ್ಲ, ಏನೇನ್ ಸಣ್ಣ ಪುಟ್ಟ ಸಮಸ್ಯೆ ಇದಾವ ನಮ್ಮ ಬಿಸ್ನೆಸ್ ನಲ್ಲಿ, ರೈತರು ಏನೇನೋ ಕ್ವಶನ್ ಕೇಳ್ತಾ ಇದ್ದಾರೆ. ಬಿಸ್ನೆಸ್ ಅಲ್ಲಿ ಏನ್ ಸಮಸ್ಯೆ ಇದಾವೆ ಅದು ರೈಟ್ ಸೈಡ್ ಬರೀರಿ. ನಮ್ಮ ಜೀವನದಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಪರ್ಸನಲ್ ಏನ್ ಸಮಸ್ಯೆ ಇದಾವೋ ಅದು ಲೆಫ್ಟ್ ಸೈಡ್ ಬರೀರಿ. ಎರಡನ್ನೂ ಸೆಪ್ರೇಟ್ ಮಾಡಿ, ಎರಡನ್ನೂ ಸೆಪ್ರೇಟ್ ಮಾಡಿ. ಹೇಳ್ಬೋದಾ ಸರ್ ಯಾವ ಸಮಸ್ಯೆ ಇದೆ ಪರ್ಸನಲ್ ನಲ್ಲಿ ಹೇಳಿ? ಹೇಳ್ರಲ್ಲ, ನಿಮ್ಗೆ ಸೊಲ್ಯೂಷನ್ ಕೊಡ್ತೀನಿ.
ಫ್ಯಾಮಿಲಿ ಫ್ಯಾಮಿಲಿ ಹೆಲ್ತ್
ಹೆಲ್ತ್ ಪ್ರಾಬ್ಲಮ್ ಇದೆ,
ಬ್ಯಾಕ್ಗ್ರೌಂಡ್ ಯಾರು ಅಂದ್ರೆ ನಮ್ಮ ಜೊತೆ ಇರ್ತಾರೆ, ನೆಗೆಟಿವ್ ಥಿಂಗ್ ಜಾಸ್ತಿ ಇರುತ್ತೆ.
ಓ ಅವ್ರಿಗೆ ಅವ್ರು ನೆಗೆಟಿವ್ ಜಾಸ್ತಿ ಯೋಚನೆ ಮಾಡ್ತಾರೆ. ಪರ್ಸನಲ್ ನಲ್ಲಿ ಯಾವ ಸಮಸ್ಯೆ ಇದೆ ಏನ್ ಸರ್?
ವರ್ಕ್ ಮಾಡಿದ್ರು ದುಡ್ಡು ಬರ್ತಾರೆ.
ಕೆಲಸ ಮಾಡಿದ್ರು ದುಡ್ಡು ಬರ್ತಲ್ಲ, ಇದು professional problem.
Property dividation dividation ಅಂತ
Property property ಅಂತಂದ್ರೆ ಡಿವೈಡೇಷನ್, ಸ್ವಲ್ಪ ಸಣ್ಣ ಪುಟ್ಟ ಜಗಳ ಇರ್ತವೆ, ಅವು ಪರ್ಸನಲ್ ಪ್ರಾಬ್ಲಮ್ಸ್.
ನಾವು ಕೆಲಸ ಮಾಡೋದ್ರ ಮೇಲೆ ಜುಗುಪ್ಸೆ ಇರುತ್ತೆ.
ಹಾ ಸರ್,
ನಾವು ಕೆಲಸ ಮಾಡೋದ್ರ ಮೇಲೆ ಜುಗುಪ್ಸೆ.
ಓಕೆ,
ಮಾಡೋ ಕೆಲಸ ಬಿಡಂಗಿಲ್ಲ.
ಮಾಡೋ ಕೆಲಸ ಬಿಡುವಂಗಿಲ್ಲ.
ತಂದೆ ಮಕ್ಕಳ ಜಗಳ, ತಂದೆ ಮಕ್ಕಳ ಜಗಳ.
ಹಾ ಸರ್, ಜಗಳ ಜಗಳ ಅಂತೂ ಎಲ್ಲರ ಮನೆಯಾಗ ಐತಿ.
ಸೊ ಎಷ್ಟು ಜನರಿಗೆ ಅನ್ಸುತ್ತೆ, ಒಂದು ಕ್ವಶನ್ ಕೇಳ್ತೀನಿ, ಸರಿಯಾಗಿ ಆನ್ಸರ್ ಕೊಡಿ. ಎಷ್ಟು ಜನರಿಗೆ ಅನ್ಸುತ್ತೆ ಪರ್ಸನಲ್ ಪ್ರಾಬ್ಲಮ್ಸು ಪ್ರೊಫೆಷನಲ್ ಪ್ರಾಬ್ಲಮ್ಸು ಎರಡೂ ಡಿಫ್ರೆಂಟ್ ಇರ್ತಾವೆ? ಕೈ ಎತ್ತಿ ಹೇಳಿ. ಕೈ ಹಿಂಗೆ ಅಲ್ಗಾಡ್ಸ್ರಿ. ಓಕೆ, ಕೈ ತೆಗೆದು ತಗೋರಿ. ಎಷ್ಟು ಜನರಿಗೆ ಅನ್ಸುತ್ತೆ ಪರ್ಸನಲ್ ಪ್ರಾಬ್ಲಮ್ಮು ಪ್ರೊಫೆಷನಲ್ ಪ್ರಾಬ್ಲಮ್ಸು ಎರಡೂ ಡಿಫ್ರೆಂಟ್ ಇರಲ್ಲ, ಎರಡೂ ಒಂದೇ ಇರುತ್ತೆ? ಯಾರಿಗೂ ಅನಿಸ್ತಾ ಇಲ್ಲ, ಎಲ್ಲರೂ ಫೇಲ್ ಆದ್ರೆ ನೀವು ಇವಾಗ. ಸೊ ನಮ್ಮ ಜೀವನದಲ್ಲಿರುವಂತಹ ಪರ್ಸನಲ್ ಪ್ರಾಬ್ಲಮ್ಸು ಪ್ರೊಫೆಷನಲ್ ಪ್ರಾಬ್ಲಮ್ಸು ಎರಡೂ ಡಿಫ್ರೆಂಟ್ ಅಲ್ಲ ಅಣ್ಣ, ಎರಡೂ ಒಂದೇ ಇರ್ತವೆ.
ಅದ್ರ ಮ್ಯಾಗ ಅದರ ಪರಿಣಾಮ ಬೀರ್ತದೆ.
ಯಾವಾಗ ನೀವು ಜೀವನದಲ್ಲಿ ಪರ್ಸನಲ್ ಪ್ರಾಬ್ಲಮ್ಸ್ ಅಲ್ಲಿ ಸಿಕ್ಕೊಂಡು ಒದ್ದಾಡ್ತಿರಲ್ಲ, ಅದರ ಇಂಪ್ಯಾಕ್ಟ್ ಪ್ರೊಫೆಷನಲ್ ಜೀವನದಲ್ಲಿ ಬರುತ್ತೆ. ಸೊ ನನ್ ತುಂಬಾ ಕ್ಲೈಂಟ್ಸ್ ಇರ್ತವೆ ಸರ್, ದೇಶದ ಮೂಲೆ ಮೂಲೆಯಲ್ಲಿ ನಾವು ಹೋಗಿ ಬಿಸ್ನೆಸ್ ಕಲಿಸ್ತೀವ್ರಿ. ಸೊ ಒಬ್ಬರ ಕಡೆಯಿಂದ ನಾವು ಮೂರು ಲಕ್ಷ ತಗೊಂಡು ಅವ್ರ ಬಿಸ್ನೆಸ್ ಅನ್ನು ಬೆಳೆಸಕ್ ಟ್ರೈ ಮಾಡ್ತೀವಿ. ಒಂದು ವರ್ಷದ ಪ್ರೋಗ್ರಾಮ್ ಇರುತ್ತೆ, ಬಿಸ್ನೆಸ್ ಮಾಲೀಕರಿಗೆ ಮಾತ್ರ ಮಾಡ್ತೀವಿ. ಅವಾಗ ನನಗೆ ಅಂಡರ್ಸ್ಟ್ಯಾಂಡ್ ಆಯ್ತು, ಕೊಲ್ಲಾಪುರದಲ್ಲಿ ನಮ್ಮ ಒಬ್ಬ ಕ್ಲೈಂಟ್ ಇದ್ದಾರೆ, ಆರು ವರ್ಷದಿಂದ ಲವ್ ಮ್ಯಾರೇಜ್ ಆಗಿತ್ರಿ. ಆರು ವರ್ಷದಿಂದ ಲವ್ ಮ್ಯಾರೇಜ್ ಆಗಿ ಎಪ್ಪತ್ತೈದು ಲಕ್ಷ ಬಿಸ್ನೆಸ್ ದಲ್ಲಿ ಲಾಸ್ ಆದಾಗ ಆರು ವರ್ಷದ ಲವ್ ಮ್ಯಾರೇಜ್ ಹೆಂಡತಿ ಬಿಟ್ಟು ಹೋಗ್ಬಿಟ್ಟು. ನೀವೇನ್ ಹೇಳ್ತಾ ಇದ್ದೀರಿ ಎರಡು ಪ್ರಾಬ್ಲಮ್ ಬೇರೆ ಇದಾವ ಅಂತೇಳಿ?
ಇದ್ರ ಇಂಪ್ಯಾಕ್ಟ್ ಅದ್ರ ಮ್ಯಾಗ.
ಎರಡು ಪ್ರಾಬ್ಲಮ್ ಡಿಫರೆಂಟ್ ಅಲ್ಲ ಅಣ್ಣ, ಎರಡು ಪ್ರಾಬ್ಲಮ್ ಒಂದೇ ಇದೆ. ಯಾವಾಗ ಯಾವಾಗ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಬರ್ತವೆ ಅವಾಗ ಅವಾಗೆ ಪರ್ಸನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತವೆ. ಯಾವಾಗ ಯಾವಾಗ ಪರ್ಸನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತವೆ ಅದ್ರ ಇಂಪ್ಯಾಕ್ಟು ಬಿಸ್ನೆಸ್ ಅಲ್ಲಿ ಬರುತ್ತೆ. ಎರಡೂ ಒಂದೇ ಇದೆ. ಸೈಡ್ದವ್ರು ಹೇಳ್ರಿ, ಎರಡೂ ಒಂದೇ ಇದೆ. ಜಾಣ ಯಾರಪ್ಪ ಅಂದ್ರೆ ಜಾಣ ಯಾರಪ್ಪ ಅಂದ್ರೆ ಯಾವ ವ್ಯಕ್ತಿ ಪರ್ಸನಲ್ ಜೀವನದಲ್ಲಿ ಒಳ್ಳೆ ಜೀವನ ಮಾಡ್ತಾನೆ ಅವನು ಮಾತ್ರ ಪ್ರೊಫೆಷನಲ್ ಗ್ರೋತ್ ಮಾಡ್ತಾನೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ನಾನು ಏನ್ರಿ ಮಾಡ್ತಾ ಇದ್ದೀನಿ ಇವಾಗ ನಿಮ್ ಜೊತೆ, ನಾನು ಫೌಂಡೇಶನ್ ಹಾಕ್ತಾ ಇದ್ದೀನಿ ಇವಾಗ. ಸೊ ನಾನು ನಿಮ್ಗೆ ಇನ್ನೂ ಏನು ಕಲಿಸ್ಲಿಲ್ಲ, ಇವಾಗ ಸಣ್ಣ ಪುಟ್ಟ ಮಾತಾ ಮಾತಾಡ್ತಿದ್ವಿ ನಾವು ಇವಾಗ. ಸೊ ಎಲ್ಲಿವರೆಗೆ ನಮ್ಮ ಜೀವನದಲ್ಲಿ ನಾವು ಪರ್ಸನಲ್ ನಲ್ಲಿ ಒಳ್ಳೆ ಜೀವನ ಮಾಡಂಗಿಲ್ಲ, ಅಲ್ಲಿವರೆಗೆ ನಾವು ಪ್ರೊಫೆಷನ್ ನಲ್ಲಿ ಗ್ರೌತ್ ಆಗಂಗಿಲ್ಲ. ತಿಂಗಳಿಗೆ ಐದು ಲಕ್ಷ, ಹತ್ತು ಲಕ್ಷ, ಎರಡು ಲಕ್ಷ ಸಂಪಾದನೆ ಮಾಡೋಕ್ಕಾಗಲ್ಲ. ಮಾಡಿದ್ರು ತುಂಬಾ ಮತ್ತೆ ಕೊಲ್ಯಾಪ್ಸ್ ಆಗ್ಬಿಡ್ತೀವಿ. ತುಂಬಾ ಜನರನ್ನ ನಾನು ನೋಡಿದೀನಿ. ಅದಕ್ಕೆ ನಾನು ಪ್ರೋಗ್ರಾಮ್ದಲ್ಲಿ ಮೊದಲು ಇದನ್ನೇ ಕಲಿಸ್ತಾ ಇದ್ದೀನಿ ನಿಮ್ಗೆ. ಸೊ ನಮ್ಮ ಜೀವನದಲ್ಲಿ ಮನೆಯಲ್ಲಿರುವಂತಹ ಜಗಳವನ್ನ ಸೊ ಇದೇ ಲೋನಾವಳದಿಂದ ನಾವು ಬಿಟ್ಬಿಡ್ಬೇಕು. ಇದು ಮೊದಲನೇ ನಿಮ್ಗೆ ವಿನಂತಿ. ವೀಟಾ ಅಂತ ಹೆಸರು ಕೇಳಿದಿರಾ? ಕೊಲ್ಲಾಪುರ ಸಾಂಗ್ಲಿ ವೀಟಾ ಅಂತ ಹೇಳಿ ಬರುತ್ತೆ. ಹನ್ನೆರಡು ವರ್ಷದಿಂದ ಅಣ್ಣ ತಮ್ಮ ಬಡ್ದಾಡ್ ಸಾಯ್ತಾ ಇದ್ರು ಹೊಲಕ್ ಸೀಮೆಗಾಗಿ. ಮೂರು ತಿಂಗಳ ಮೊದಲುಗಡೆ ಅಣ್ಣ ಪ್ರೋಗ್ರಾಮ್ ಬಂದ್ರಿ ಲೋನಾವಳ, ಎರಡು ದಿನ ಪ್ರೋಗ್ರಾಮ್ ಇತ್ತು. ಸೊ ಯಾರಾದ್ರೂ ರೆಕಮೆಂಡ್ ಮಾಡಿದ್ರು, ಬಂದ್ರು, Vijay ಸರ್ ಪ್ರೋಗ್ರಾಮ್ ಅಟೆಂಡ್ ಮಾಡಿ ಬಾ ಅಂತ ಹೇಳಿದಾಗ ಆ ಸೈಡಲ್ಲಿ ಕುಂತು ಎರಡು ದಿನ ನೋಡ್ತಾ ಇದ್ರು, ಏನು ಒಂದು ಮಾತಾಡಿಲ್ಲ ಎರಡು ದಿನ.
ಎರಡನೇ ದಿನ ಲಾಸ್ಟಿಗೆ ಎದ್ ನಿಂತು ಹೇಳ್ತಾರೆ, Vijay ಸರ್ ಎರಡು ದಿನ ನಿಮ್ಮನ್ನ ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ, ಹನ್ನೆರಡು ವರ್ಷ ನನ್ನ ತಮ್ಮನ ಜೊತೆ ಜಗಳ, ಮೂರು ಸಲ ನಾನು ಟ್ರೈ ಮಾಡಿದ್ದೆ ನಮ್ಮ ತಮ್ಮನ ಹೊಡಿಬೇಕಂತೇಳಿ, ಕಬ್ಬಿನಾಗ ಓಡಿ ಹೋದ, ಉಳ್ದ. ಸೊ ಆರು ಜನ ಹೋಗಿದ್ದೀವಿ, ಸಾಯಿಸ್ಬಿಡ್ಬೇಕಂತೇಳಿ ಉಳಿದು ಹೋದ. ಆದ್ರೆ ಇವತ್ತು ಎರಡು ನೂರು ಜನ ಕುಂತಿದ್ದಾರೆ. ಎದ್ದು ನಿಂತು ಹೇಳ್ತೀನಿ, ಇವತ್ತಿನಿಂದ ನಮ್ಮ ತಮ್ಮನ ಜೊತೆ ಯಾವ ಜಗಳು ಇಲ್ಲ, ತಮ್ಮನಿಗೆ ಎಷ್ಟು ಹೊಲ ಬೇಕಲ್ಲ ಎಲ್ಲ ನಾನು ಕೊಡಕ್ ರೆಡಿ ಇದ್ದೀನಿ. ಪೂನಾದಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೆ ಸರ್. ಒಬ್ಬ ವ್ಯಕ್ತಿ ಎದ್ ನಿಂದಿರ್ತಾನೆ, ಹೇಳ್ತಾನೆ, Vijay ಸರ್ ಒಂಬತ್ತು ವರ್ಷ ಆಯ್ತು ನಮ್ಮ ತಂದೆ ಜೊತೆ ನಾನು ಮಾತಾಡ್ತಾ ಇಲ್ಲ. ನಾನು ಕೇಳಿದೆ, ಯಾಕೆ ಯಾಕಂತ ಕೇಳಿದೆ, ಏನಾಯ್ತು? ಯಾಕಂದ್ರೆ ಒಂಬತ್ತು ವರ್ಷದ ಹಿಂದ್ಗಡೆ ನನ್ನ ತಾಯಿ ಎಕ್ಸ್ಪೈರ್ ಆದಳು, ಅವಾಗ ನಮ್ಮ ತಂದೆ ಇನ್ನೊಂದು ಮದುವೆ ಆಗಿದ್ದಾನೆ. ಅದಕ್ಕೆ ಅವನಿಗೂ ನನಗೂ ಸೊ ಹಿಡಿಸ್ಲಿಲ್ಲ, ಸರಿ ಆಗ್ಲಿಲ್ಲ. ಸೊ ಅವನು ಇನ್ನೊಂದು ಮನೆಯಲ್ಲಿ ಇರ್ತಾನೆ, ನಾನು ಇನ್ನೊಂದು ಮನೆಯಲ್ಲಿ ಇರ್ತೀನಿ, ನಂದು ಮದುವೆ ಆಗಿದೆ. ಒಂಬತ್ತು ವರ್ಷದಿಂದ ಯಾವ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಎಲ್ಲಿ ಏನು ಭೇಟಿಯಾಗಿಲ್ಲ. ಆದ್ರೆ ನಿಮ್ ಪ್ರೋಗ್ರಾಮ್ ಕೇಳಿದ್ಮೇಲೆ Vijay ಸರ್ ನಾನು ತುಂಬಾ ತಪ್ಪು ಮಾಡಿದ್ದೀನಿ ಜೀವನದಲ್ಲಿ. ಇವತ್ತು ಸಾಯಂಕಾಲ ಆರು ಗಂಟೆಗೆ ಪ್ರೋಗ್ರಾಮ್ ಮುಗಿದ್ಮೇಲೆ ನನ್ನ ಮನೆಗೆ ಹೋಗುವಂಗಿಲ್ಲ, ನಮ್ಮ ತಂದೆ ಮನೆಗೆ ಹೋಗಿ ಕೈ ಕಾಲು ಹಿಡಿದು ಸೊ ಅಪ್ಪ ನನ್ನನ್ನು ಕ್ಷಮೆ ಮಾಡಪ್ಪ ಅಂತ ಹೇಳಿ ನನ್ನ ಮನೆಗೆ ಹೋಗ್ತೀನಿ ಅಂತ ಹೇಳಿ. ಸೋಲಾಪುರದಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಿದೆ, ಅಕ್ಲೂಸ್ ಅಂತ ಹೇಳಿ ಊರಿದೆ, ಕೇಳಿದ್ರ? ಅಕ್ಲೂಸ್ ಅಂತ ಊರಿದೆ. ದೀಪಾವಳಿಯ ಮೊದಲನೇ ದಿನ, ಹೋದ ವರ್ಷ ದೀಪಾವಳಿಯ ಮೊದಲನೇ ದಿನ, ಎರಡು ದಿನ ಮೊದಲು, ದೀಪಾವಳಿಗಿಂತ ಎರಡು ದಿನ ಮೊದಲು ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೆ. ಒಬ್ಬ ವ್ಯಕ್ತಿ ಎದ್ ನಿಂತು ಹೇಳ್ತಾನ್ರಿ, Vijay ಸರ್ ಆರು ವರ್ಷ ವರ್ಷ ಆಯ್ತ್ರಿ ನಾನು ಹೆಂಡತಿನ ಬಿಟ್ಬಿಟ್ಟಿನಿ. ಒಬ್ಬ ಮಗ ಇರ್ತಾನ್ರಿ, ಸೊ ಏನು ಡಿವೋರ್ಸ್ ಅದು ಏನು ಮಾಡಿಲ್ಲ ಏನು, ಆದ್ರೆ ಏನು ಕಮ್ಯುನಿಕೇಶನ್ ಇಲ್ಲ, ಏನು ಮಾತಿಲ್ಲ, ಕತೆ ಇಲ್ಲ, ಏನು ಇಲ್ಲ. ಮಗ ಇರ್ತಾನೆ, ನಾನು ಏನು ಮಾತಾಡಿಲ್ಲ, ಏನು ಇಲ್ಲ. ಆದ್ರೆ ನಿಮ್ ಪ್ರೋಗ್ರಾಮ್ ಕೇಳಿದ್ಮೇಲೆ ಒಂದೇ ನಿರ್ಧಾರ ಮಾಡಿದೀನಿ ಇವಾಗ. ಸೊ ಹಾಲ್ ಈ ಹಾಲಿಂದ ಹೊರಗೆ ಹೋದ್ಮೇಲೆ ನನ್ನ ಮನೆಗೆ ಹೋಗುವಂಗಿಲ್ಲ, ನನ್ನ ಹೆಂಡತಿ ಮನೆಗೆ ಹೋಗಿ ಅವಳನ್ನು ಕನ್ವಿನ್ಸ್ ಮಾಡಿ, ಅವಳು ಆಗ್ಲಿಲ್ಲ ಅಂದ್ರೆ ಅವ್ರ ಅವ್ವ ಅಪ್ಪನ ಕನ್ವಿನ್ಸ್ ಮಾಡಿ, ಇವತ್ತು ಸಾಯಂಕಾಲ ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ನನ್ನ ಹೆಂಡತಿನೇ ನನ್ನ ಮನೆಗೆ ಕರ್ಕೊಂಡು ಹೋಗಿ ವಿಜೃಂಭಣೆಯಿಂದ ನಾನು ದೀಪಾವಳಿ ಮಾಡ್ಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೀನಿ ಇವತ್ತು. ಎಲ್ಲೈತನ ಜಗಳ ಎಲ್ಲ ಫಿನಿಶ್. ಸಾಂಗ್ಲಿಯಲ್ಲಿ ರೋಟರಿ ಕ್ಲಬ್ ಹಾಲ್ ಅಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದೆ ಸರ್, ಒಂದ್ ಮೂರ್ನಾಲ್ಕು ತಿಂಗಳ ಹಿಂದ್ಗಡೆ. ಮ- ಕೊಲ್ಲಾಪುರದಿಂದ ಬಂದಿದ್ರು ಒಬ್ಬ ಮೇಡಮ್, ಮೂವತ್ತೈದು ವರ್ಷ ಇರ್ಬೋದು, ಹೈಟೆಡ್ ಮೇಡಮ್ ಇದ್ರು. ನ್ಯೂಸ್ ಚಾನೆಲ್ ನಲ್ಲಿ, ನ್ಯೂಸ್ ಪೇಪರ್ದಲ್ಲಿ ರಿಪೋರ್ಟರ್ ಅಂತ ಹೇಳಿ ಕೆಲಸ ಮಾಡ್ತಾ ಇದ್ರು. ಸೊ ಎದ್ ನಿಂತ ಹೇಳ್ತಾರೆ, Vijay ಸರ್ ಈ ಸೈಡ್ ಕುಂತಿದಾನಲ್ಲ ಇವ್ ನನ್ ಗಂಡ, ಒಂದೇ ಮನೆಯಲ್ಲಿ ಇರ್ತೀವ್ರಿ, ಆದ್ರೆ ಸಂಬಂಧ ಜೀರೋ ಇದೆ, ಏನು ಸಂಬಂಧ ಇಲ್ಲ. ಲಾಯರ್ಗೆಲ್ಲ ಭೇಟಿಯಾಗಿ ನಾವು ಡಿವೋರ್ಸ್ ಆಗ್ತಾ ಇದೀವಿ ಸರ್ ಇವಾಗ. ಆದ್ರೆ ಹೆಣ್ಮಗು ತುಂಬಾ ಇಂಟೆಲಿಜೆಂಟ್ ಇದ್ದಾಳ್ರಿ, ಎಲ್ಲರ ಎದುರುಗಡೆ ನಿಂತು ಹೇಳ್ತಾ ಇದ್ದಾಳೆ, ಸೊ ನಾನು ಮದುವೆ ಆದ್ಮೇಲೆ ಇವನ್ ಜೊತೆ ಸಂಸಾರ ಮಾಡುವಾಗ ಇಷ್ಟು ನಾನು ತಪ್ಪು ಮಾಡಿದ್ದೀನಲ್ಲ Vijay ಸರ್, ಇಷ್ಟು ತಪ್ಪಾಗಿದೆಯಲ್ಲ ನನ್ನಿಂದ, ಸೊ ಅವನೇನಾದ್ರೂ ನನ್ನನ್ನು ಕ್ಷಮೆ ಮಾಡಿ ಇನ್ನೊಂದ್ಸಲ ಸೊ ನನ್ನನ್ನು ಸ್ವೀಕಾರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅವನ ಜೊತೆ ಒಳ್ಳೆ ಜೀವನ ಮಾಡಕ್ ರೆಡಿ ಇದ್ದೀನಿ. ಒಂದ್ಸಲ ಅವ್ನು ಕೇಳಿದ್ರೆ ಅಂತ ಹಾಲಲ್ಲಿ ಹೇಳ್ತಾಳೆ. ಅವನಿಗೆ ಎಬ್ಬಿಸಿದೆ ನಾನು, ಅವನಿಗೆ ಎಬ್ಬಿಸಿದೆ.
ಸೊ ಅವನೇನ್ ಹೇಳ್ದ ಗೊತ್ತಾ, Vijay ಸರ್ ಅವಳು ಏನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದು ನಾನು. ಅವಳು ಏನಾದ್ರೂ ಒಂದ್ ನನ್ಗೆ ಚಾನ್ಸ್ ಕೊಟ್ಟಿದ್ರೆ ಇನ್ನೊಂದ್ಸಲ ನಾನು ಒಳ್ಳೆ ಜೀವನ ಅಕ್ಕಿ ಜೊತೆ ಮಾಡ್ತೀನಿ ಅಂತ ಹೇಳಿ ಇಬ್ಬರು ಮುಂದ್ ಬಂದ್ರಿ ಒಬ್ರಿಗೊಬ್ರು. ಸೊ ಈ ತರ ಏನಂತಾರೆ, ಹಾ ಸೊ ಈ ತರ ಮಾಡಿ ಹತ್ತು ಎಲ್ಲ ಹಾಲಲ್ಲಿ ಎಲ್ಲ ಜನ ಅಂದ್ರು ಸರ್. ಸೊ ಸಮಸ್ಯೆಗಳು ಎಲ್ಲಿದ್ದಾವೆ? ಸೊ ಜನ ಆಗ್ತಾ ಇಲ್ಲ, ಟೀಮ್ ಕಟ್ಟಕ್ ಬರ್ತಾ ಇಲ್ಲ, ಇದು ಸಮಸ್ಯೆ ಅಲ್ಲ ಅಣ್ಣ, ಸಮಸ್ಯೆ ಇಲ್ಲಿದೆ, ಇಲ್ಲಿದೆ. ಪರ್ಸನಲ್ ಪ್ರಾಬ್ಲಮ್ ಸಾಲ್ವ್ ಆದ್ರೆ ಬಿಸ್ನೆಸ್ ಪ್ರಾಬ್ಲಮ್ ಸಾಲ್ವ್. ಹೇಳ್ರಿ ಜೋರಾಗಿ, ಪರ್ಸನಲ್ ಪ್ರಾಬ್ಲಮ್ ಸಾಲ್ವ್ ಆದ್ರೆ. ಇಲ್ಲಿವರೆಗೆ ನಿಮ್ಗೆ ತುಂಬಾ ಜನ ಬಿಸ್ನೆಸ್ ಕಲ್ಸಿರ್ಬೋದು, ಅದು ಕೆಲಸ ಕೊಡಲ್ಲ ಅಣ್ಣ, ಅದು ಕೆಲಸ ಕೊಡಲ್ಲ. ಇಲ್ಲಿ ಏನಾದ್ರೂ ನೀವು ಸೊಲ್ಯೂಷನ್ ಮಾಡಿದ್ರೆ ಮಾತ್ರ ಕೆಲಸ ಕೊಡುತ್ತೆ. ಓಕೆನಾ, ರೆಡಿನಾ ನೀವು? ಸೊ ಸ್ವಲ್ಪ ರೂಲ್ಸ್ ಹಚ್ಚುವ ಇವಾಗ, ಸ್ವಲ್ಪ ರೂಲ್ ಅಪ್ಲೈ ಮಾಡುವ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ನಮ್ಮ ಜೀವನದಲ್ಲಿ ಯಾವ್ದಪ್ಪ ಅಂದ್ರೆ, ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಯಾವ್ದಪ್ಪ ಅಂದ್ರೆ ಅದು ಇದೆ ಹೆಲ್ತ್ ಸಮಸ್ಯೆ. ಒಬ್ಬ ಸಾಮಾನ್ಯ ಮಿಡಲ್ ಕ್ಲಾಸ್ ವ್ಯಕ್ತಿ ಜೀವನದಲ್ಲಿ ಏನ್ ದುಡಿತಾನಲ್ಲ, ಸೊ ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನೋಡ್ರಿ ಯಾವ ತರ ನಡೀತಾ ಇದೆ ಜೀವನ. ಇದೆಲ್ಲ ಅಳಸಿ ಸರ್,
Yes sir.
ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಐದು ಜನ ಇರ್ತಾರೆ, ಇಬ್ಬರು ಮಕ್ಕಳು ಇರ್ತಾರೆ, ಗಂಡ ಹೆಂಡತಿ, ತಂದೆ ತಾಯಿ ಇರ್ತಾರೆ, ಆರು ಜನ ಫ್ಯಾಮಿಲಿ ಇದೆ ಅಂತ ಹೇಳಿರಿ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನಾವು ಎಜುಕೇಶನ್ ಮಾಡ್ತೀವಿ, ಟೆಂತು ಟ್ವೆಲ್ತು, ಆಮೇಲೆ ಡಿಗ್ರಿ, ಅದಾದ್ಮೇಲೆ ಇನ್ನೂ ಹೈಯರ್ ಎಜುಕೇಶನ್. ಇಪ್ಪತ್ತೈದು ವರ್ಷ ಗೊತ್ತಲ್ಲ ಆಲ್ಮೋಸ್ಟ್.
Yes sir.
ಅದಾದ್ಮೇಲೆ ಒಂದ್ ಎರಡು ವರ್ಷ ನೌಕರಿ ಹುಡ್ಕಾಕ್ ಹೋಗ್ಬರ್ತಾರೆ. ಮೂವತ್ತು ವರ್ಷ ಮದುವೆಯಾಗಿ ನೌಕರಿ ಹಿಡಿದು ಅಂದ್ರೆ ಮೂವತ್ತು ವರ್ಷ. ಮೂವತ್ತು ವರ್ಷ ಆದ್ಮೇಲೆ ಮುಂದೆ ಎಷ್ಟು ಎಷ್ಟು ವರ್ಷ ಉಳಿತೀರಿ ದುಡ್ಯಾಕ್ರಿ? ಇನ್ನೊಂದು ಮೂವತ್ತು ವರ್ಷ ಉಳಿತೀರಿ. ಅದ್ರ ಒಂದ್ ಇಪ್ಪತ್ತೈದು ವರ್ಷ ಇಟ್ಕೋರಿ, ಯಾಕಂದ್ರೆ ನಲವತ್ತೈದು ವರ್ಷ ಬಿಟ್ಲೆ ಬಿ ಪಿ ಡಯಾಬಿಟಿಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ಫ್ಯಾಮಿಲಿಯಲ್ಲಿ ಏನು ದುಡಿತೀವಲ್ಲ ಸರ್, ಇದೊಂದು ಫ್ಯಾಮಿಲಿ ಇದೆ ಅಂತ ತಿಳ್ಕೊರಿ. ನಾವಿಬ್ರು, ನಮ್ಮಿಬ್ರು, ಇಬ್ರು ತಂದೆ ತಾಯಿ, ಆರು ಜನ ಫ್ಯಾಮಿಲಿ ಇದೆ.